ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು ಶುಭೋದಯ. ನೋಡು, ಈಗಾಗಲೇ ಎಷ್ಟೋ ಅನುಭವ ಸಿಕ್ಕಾಗಿದೆ ನಿನಗೆ. ಜೀವನದಲ್ಲಿ ಯಾವ ರೀತಿ ಇರಬೇಕು, ಯಾವ ರೀತಿ ಇಲ್ಲ, ಯಾರ ಜೊತೆ ಹೇಗಿರಬೇಕೆಂಬುದನ್ನು ಅರಿವಾಗಿದೆ. ಈಗ ನೋಡು ಕಂದ, ಹಾವು ಎದುರಿಗೆ ಬಂದಾಗ ನೀನೇನು ಮಾಡುತ್ತೀಯ? ಓಡಿ ಹೋಗುತ್ತೀಯ. ಯಾತಕ್ಕಾಗಿ? ಜೀವ ಉಳಿಸಿಕೊಳ್ಳೋದಕ್ಕಾಗಿ. ಅಕಸ್ಮಾತ್ ದಾರಿಯಲ್ಲಿ ಹೋಗುವಾಗ ಹುಲಿನೇ ಎದುರು ಬಂತು ಅಂದರೆ ಒಂದು ಅದನ್ನು ಎದುರಿಸುವಂಥ ಶಕ್ತಿ ನಮ್ಮಲ್ಲಿರಬೇಕು, ಇಲ್ಲ ಅಂದರೆ ಅದರಿಂದ ತಪ್ಪಿಸಿಕೊಳ್ಳಬೇಕು. ಹಾಗೆ ಚಿಕ್ಕ ಮಗು ಏನಾದರೂ ಎದುರಿಗೆ ಬಂದಾಗ ಪ್ರೀತಿ ತೋರಿಸ್ತೀಯ, ದೊಡ್ಡವರು ಎದುರಿಗೆ ಬಂದರೆ ಗೌರವ ತೋರಿಸ್ತೀಯ. ಹೀಗೆ ಒಂದೊಂದು ಜೀವಾತ್ಮಕ್ಕೂ ಒಂದೊಂದು ಅದರದೇ ಆದ ಮಹತ್ವ, ಅದರದೇ ಆದ ಗೌರವ ಇದ್ದೇ ಇದೆ. ಅಂದ ಮೇಲೆ ನೀನು ಪ್ರತಿಯೊಬ್ಬ ಜೀವಿಯಲ್ಲೂ ನನ್ನನ್ನು ಕಾಣ್ತಾನೇ ಇದ್ದೀಯ. ನನಗೆ ಎಷ್ಟು ಗೌರವ ಕೊಡಬೇಕು ಅದಕ್ಕಿಂತ 100 ಪಟ್ಟು ಹೆಚ್ಚಾಗಿ ನೀನು ಗೌರವ ಕೊಡ್ತಾನೇ ಬಂದಿದ್ದೀಯ. ಎಲ್ಲಿಯಾದರೂ ಹೋಗುವಾಗ ಗಾಡಿ ಮೇಲೆ ನನ್ನ ಭಾವಚಿತ್ರ ಕಂಡರೆ ಸಾಕು, ನಮಸ್ಕಾರ ಮಾಡುತ್ತೀಯ. ಬಾಬಾ ನೀವು ನನ್ನ ಜೊತೆಗೆ ಬಂದ್ರ ಅಂತೀರ. ಹೀಗಿರುವಾಗ ಸಣ್ಣ ಪುಟ್ಟ ಸಮಸ್ಯೆಗೆಲ್ಲ ನೀನು ಹೆದರಿಕೊಳ್ಳಬೇಡ. ಈ ಹಿಂದೆ 2-3 ದಿನದಲ್ಲೇ ಬಂದಂಥ ಸಮಸ್ಯೆ ಈಗಿಲ್ಲ, ನಿನ್ನೆ ಬಂದಂಥ ಸಮಸ್ಯೆ ಇವತ್ತಿಲ್ಲ. ಎಷ್ಟೇ ದೊಡ್ಡದು ಬಂದ್ರೂ ನಾನು ಅದನ್ನು ತೊಡೆದು ಹಾಕುತ್ತೇನೆ. ಈ 3 ದಿನದಲ್ಲಿ ನಿನಗೆ ಅದರ ಅರಿವು ಆಗಿದೆ. ಚಿಂತೆ ಮಾಡಬೇಡ. ಮಾರ್ಗಶಿರ ಮಾಸ ಪ್ರಾರಂಭವಾಗಿದೆ. ದೇವತೆಗಳಿಗೆ ಅತ್ಯಂತ ಪ್ರಿಯವಾದ ಮಾಸ. ಪೂಜೆ ಪುನಸ್ಕಾರ ಜಪ ತಪಗಳನ್ನು ಮಾಡಿದರೆ 100ರಷ್ಟು ಲಾಭ ಸಿಗುತ್ತದೆ. ಬೆಳಗ್ಗೆ ಎದ್ದ ತಕ್ಷಣ ಒಂದೊಂದೇ ಹೇಳುತ್ತಾ ಬರುತ್ತೇನೆ, ಕಲಿತಾ ಬಾ. ಬೆಳಗ್ಗೆ ಎದ್ದ ತಕ್ಷಣ ಒಲೆಯನ್ನು ಹಚ್ಚಬೇಡ. ನಿನ್ನ ಮೊದಲ ಕರ್ಮಗಳನ್ನೆಲ್ಲವನ್ನು ಮುಗಿಸಿಕೊಂಡು ದೇವರ ಮನೆಯಲ್ಲಿ ದೇವರಿಗೆ 2 ದೀಪ ಹಚ್ಚಿ ಅದರಿಂದ ಕರ್ಪೂರ ಬೆಳಗಿ ಆ ಕರ್ಪೂರದಿಂದ ಒಲೆ ಹಚ್ಚುತ್ತಾ ಬಾ. ನೀನು ನೋಡು ನೋಡುತ್ತಿದ್ದಂತೆ ತುಂಬ ಅದ್ಭುತವಾದ ಫಲಗಳು. ಅಷ್ಟೇ ಅಲ್ಲ, ದೀಪದ ಎಣ್ಣೆಗೆ ಬೆಳಗ್ಗೆ ಒಂದು ಹೊತ್ತು ಕೊಬ್ಬರಿ ಎಣ್ಣೆ, 2 ಲವಂಗ, ಸ್ವಲ್ಪ ಆದರೆ ಕರ್ಪೂರದ ಪುಡಿಯನ್ನು ಹಾಕು, ಇಲ್ಲಾರ ಕರ್ಪೂರದ ತುಂಡನ್ನು ಸ್ವಲ್ಪ ಸ್ವಲ್ಪ ಹಾಕುತ್ತಾ ಬಾ. ಆ ಕರ್ಪೂರದ ವಾಸನೆಗೆ ಮನೆಯಲ್ಲಿದ್ದಂಥ ಯಾವುದೇ ನಕಾರಾತ್ಮಕ ಶಕ್ತಿನೇ ಆಗಲಿ ಹೊರಟು ಹೋಗುತ್ತದೆ. ಜೊತೆಗೆ ಲವಂಗದಿಂದ ಮನೆಯಲ್ಲಿ ಶಾಂತಿ ನೆಮ್ಮದಿ ನೆಲೆಸೇ ನೆಲೆಸುತ್ತದೆ.
ಮಾಡುತ್ತಾ ಬಾಕಂದ. ಚಿಕ್ಕ ಚಿಕ್ಕ ವಿಷಯ, ಆದರೆ ಅದ್ಭುತವಾದ ಫಲಗಳು. ಇಂದು ನೀ ಬ್ಯಾಂಕಿನ ಕೆಲಸ ಎಲ್ಲ ಮುಗೀತದೆ. ನಿನಗೆ ಕೊಡಬೇಕಾದಂಥ ಸಾಲ ಅಥವಾ ದುಡ್ಡು ಖಂಡಿತವಾಗಲೂ 100ಕ್ಕೆ 100 ಬಂದೇ ಬರುತ್ತದೆ. ಪ್ರಯತ್ನ ಮಾಡು. ಹಾಗೆಯೇ ನಾಳೆಗೇನು ಬೇಕೋ ತಯಾರಿ ಹಿಂದೆ ಮಾಡಿಕೊ. ಎಲ್ಲ ಶುಭ ದಿನ ಇಂದು.